ನಮಸ್ಕಾರ ರೀ ಎಲ್ಲರಿಗೂ. ಒಂದು ಭಾಳ ಗುಪ್ತ ವರದಿ ಹೇಳಾಕತ್ತ ನೋಡ್ರಿ. ರಾಜಕೀಯ ಚಟುವಟಿಕೆಗಳು ಎಲ್ಲಿ ಯಾವಾಗ ಗರಿಗೆದರ್ತಾವ ಅನ್ನೋದು ಗೊತ್ತಾಗೋದಿಲ್ಲ. ಒಂದು ಭಾಳ ಗ್ರೌಂಡ್ ರಿಪೋರ್ಟ್ ಹೇಳಾಕತ್ತೀನಿ, ಕೂಲಂಕುಷವಾಗಿ ಕೇಳ್ರಿ. 3-4 ನಿಮಿಷ ವಿಡಿಯೋ ಐತಿ. ಕಡಕ ಜವಾರಿ ಕಾಕನ YouTube number 1 news Kannada button ಹೊಡ್ಕೋತ ಹೋಗ್ರಿ. ಬಟನ್ ಹೊಡ್ಕೋತ ಹೋದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತಾವೆ, ಸುದ್ದಿ ಬರ್ತಾವೆ. ಅದೆಂತ ಯಾವ ಕಡಕ ನ್ಯೂಸ್ ತೊಗೊಂಡು ಬಂದು ಕಾಕ ಅಂತ ಹೇಳ್ತಿರ್ಬೇಕು. ಈ ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ಕರ್ನಾಟಕ ರಾಜ್ಯದ ಸರ್ಕಾರದ ಕಾಂಗ್ರೆಸ್ನಲ್ಲಿ ಭಾರೀ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, ಉಪಮುಖ್ಯಮಂತ್ರಿ ಬದಲಾವಣೆ, ಮಂತ್ರಿಗಳು ಸಹಿತ ಬದಲಾವಣೆ. ಹಂಗಾರ ಯಾರು ಮುಖ್ಯಮಂತ್ರಿ ಆಗ್ತಾರತ್ತ ತಲೆಯಾಗ ನಿಮಗೆ ಹುಳ ಕಡಿಯಾಕತ್ತಿರ್ಬೇಕ್ರಲ್ಲ, ಅದ್ರದ್ದು ಗ್ರೌಂಡ್ ರಿಪೋರ್ಟ್ ಹೇಳ್ಬೇಕಲ್ರಿ. ಅಧಿಕಾರದ ದಾಹ, ಅಧಿಕಾರದ ಮದ, ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಅದು ನೂರಾರು ಕೋಟಿ ಹೋಗಲಿ, ಸಾವಿರಾರು ಕೋಟಿ ಹೋಗಲಿ, ಮುಖ್ಯಮಂತ್ರಿ ಗಾದಿ ನನಗೆ ಬೇಕು ಅಂತೇಳಿ ಮೇಜು ಕುಟ್ಟಿ ಮಾತಾಡೋರು ಭಾಳ. ಏನೇನೋ ಬೇರೆ ಬೇರೆದವ್ರ ಜೊತೆ ಕೂಡ್ಕೊಂಡು ವಾಮ ಮಾರ್ಗದಿಂದ ಮುಖ್ಯಮಂತ್ರಿ ಸ್ಥಾನ ಕಬಳಿಸೋ ಸಲುವಾಗಿ ಭಾರೀ ಪ್ರಯತ್ನ ನಡೆದೈತಿ. ಅದಕ್ಕೆ ಸಿದ್ದರಾಮಯ್ಯ ಸಹಿತ ಬಲಿಪಶು ಆಗುವಂಥ ಪರಿಸ್ಥಿತಿ ಐತಿ. ಸಿದ್ದರಾಮಯ್ಯನ ಈ ಲೋಕಸಭೆ ಚುನಾವಣೆ ನಂತರ ಬದಲಾವಣೆ ಆಗತೈತಿ. 136 ಶಾಸಕರು ಸ್ಥಿರವಾಗಿ ಉಳಿತಾರೋ ಇಲ್ಲೋ ಗೊತ್ತಿಲ್ಲ. ಕೇಂದ್ರದಲ್ಲಿ ಎಲ್ಲಾದರೂ ಮೋದಿ ಸರ್ಕಾರ ಮತ್ತೆ ಬತ್ತಂದ್ರ, ಯಾಕಂದ್ರೆ ಉತ್ತರ ಭಾರತದಲ್ಲಿ ಮೋದಿ ಪ್ರಭಾವ ಇಲ್ಲ. ರಾಮ ಮಂದಿರ ಕಟ್ಟಿದ್ರು ಸಹಿತ ಜನ ನನ್ನ ಬೆನ್ನ ಹತ್ತಾರ ತಿಳಿದಿದ್ರು ಇಲ್ಲ. ಬೆಲೆ ಏರಿಕೆದಿಂದ ತತ್ತರಿಸಿದಾರ. ಅನೇಕ ಯೋಜನೆಗಳು ಸಹಿತ ವಿಫಲ ಆಗ್ಯಾವ. 70 ವರ್ಷದಲ್ಲಿ 9 ವರ್ಷದಲ್ಲಿ ಏನು ಮಾಡ್ಯಾರ ಅನ್ನೋದು ಜನ ಮಾತಾಡಕತ್ತಾರ. ಅಲ್ಲಿ ಬೈ ಚಾನ್ಸ್ ಏನಾದರೂ ಮೋದಿ ಸರ್ಕಾರ ಮತ್ತೆ ಬಂತಂದ್ರ ಕರ್ನಾಟಕ ಸರ್ಕಾರ ಗಡಗಡ ಆಗತೈತಿ. ಇಲ್ಲಿಯೂ ಸಹಿತ ಭಿನ್ನಮತಿ ಭಾಳ ಅದಾವ್ರಿ, ಗುಂಪುಗಳು ಭಾಳ ಅದಾವ. ಅದರ ಸಲುವಾಗಿ ನಾ ಈ ಹಿಂದೆ 6 ತಿಂಗಳ ಒಂದು ಹಿಂದೆ ಒಂದು ಭವಿಷ್ಯ ಹೇಳಿದ್ನಿ. ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ನಾಯಕ ಮುಖ್ಯಮಂತ್ರಿ ಗಾದಿಗೆ ಏರ್ತಾನ. ಅವನು ಯಾರಂತ ಕೇಳಿದ ತಕ್ಷಣ ನಾನು ಇಬ್ಬರ ಹೆಸರು ಹೇಳಿದ್ನಿ, ನೆನಪು ಮಾಡ್ಕೋರಿ. ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಆಗುವ ಸಲುವಾಗಿ 2 ವ್ಯಕ್ತಿಗಳು ಮಾತ್ರ ಅರ್ಹದಾರ. ಅದರ ಸಲುವಾಗಿ ಕರ್ನಾಟಕ ರಾಜ್ಯದಲ್ಲಿ ಬದಲಾವಣೆ ಗಾಳಿ ಬರುವುದು ಇದೆ ಲೋಕಸಭಾ ಚುನಾವಣೆ ಆದ ನಂತರ. ಕೇಂದ್ರ ಹೈಕಮಾಂಡ್ ಸಹಿತ ಎಚ್ಚರಿಕೆ ಕೊಟ್ಟೈತಿ, 20ರ ಗಡಿ ದಾಟಬೇಕು ಕಾಂಗ್ರೆಸ್ನವರಿಗೆ. ಆದರೆ 20 ಗಡಿ ದಾಟೋ ಸಲುವಾಗಿ ಭಾಳ ತಿನ್ಕಾಡ್ಬೇಕಾಕೈತ್ರಿ. ಎಲ್ಲಿ ಪ್ರಭಾವಿ ಸಚಿವರದಾರ, ಅವ್ರ ಸುಪುತ್ರಗಳು ನಿಂತಾರ, ಅವು ಗೆಲ್ಲೋ ಗ್ಯಾರಂಟಿ. ಬ್ಯಾರೆ ಕಡೆ ಎಲ್ಲೆಲ್ಲಿ ನಿಂತಾರ ಅಲ್ಲಿ ಮಾತ್ರ ಕಾಂಗ್ರೆಸ್ ಬರುವ ಸೂಚನೆ ಇಲ್ಲ. ಈ ಮೋದಿ ಗಾಳಿಯ ಅಲೆ ಅಲ್ಲಿ ಏನೇನು ಮಾಡ್ತೈತಿ ಅನ್ನೋದು ಇದು ಯಡಿಯೂರಪ್ಪಗೂ ಒಂದು ಯಕ್ಷ ಪ್ರಶ್ನೆ ಆಗೈತಿ, ಸಿದ್ದರಾಮಯ್ಯಗೂ ಒಂದು ಚಾಲೆಂಜ್.
ಇನ್ನು ಲೋಕಸಭಾ ಚುನಾವಣೆ ಜೂನ್ ಮುಗಿದ ತಕ್ಷಣ ಇನ್ನು ಕೇಂದ್ರದಲ್ಲಿ ಎಲ್ಲಾದರೂ ಬಹುಮತ ಸರ್ಕಾರ ಬಂತು BJP, ಇಲ್ಲಿ ಅಳಗ್ಯಾಡೋದು ಗ್ಯಾರಂಟಿ. ಅಲ್ಲಿ ಮೆಜಾರಿಟಿ ಆಗಲಿಲ್ಲ, ಇನ್ನಿತರ ಪಕ್ಷದವ್ರ ಜೊತೆ ಏನಾದರೂ ಸಮ್ಮಿಶ್ರ ಸರ್ಕಾರ ಮೋದಿ ಮಾಡುವ ಸಲುವಾಗಿ ಪ್ರಯತ್ನ ಪಟ್ಟರೂ ಸಹಿತ ಇಲ್ಲಿ ಸರ್ಕಾರ ಸುಭದ್ರ ಉಳಿತೈತಿ. ಆದ್ರೆ ಗರಿಗೆದರಿದಂಗೆ ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಅಂತೇಳಿ ಕಾದಾಟ ಆಗುದನ. ಅದರ ಸಲುವಾಗಿ ಭಾರತದ ಭವಿಷ್ಯ ಈಗ ಉತ್ತರ ಭಾರತದಲ್ಲಿ ಐತಿ. ಉತ್ತರ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ತೀವ್ರ ಹಿನ್ನಡೆ ಐತಿ. ಸಮೀಕ್ಷೆ ನೋಡ್ರಿ, ಅನೇಕ ಪೇಡ ಸಮೀಕ್ಷೆ ಮಾರಾಟವಾದ ಪತ್ರಕರ್ತರು ದೈನಂದಿನವಾಗಿ ರೂಪಾಕತ್ತಾರ್ರಿ. 400 ಬರ್ತಾವ, 420 ಬರ್ತಾವ, 420 ಬರ್ತಾವ ಅನ್ನೋದು ತಿಳ್ಕೊಂಬಿಡ್ರಲ್ಲ. ಹೆಂಗೆ ಏನಾರೇ ಅರೇಂಜ್ಮೆಂಟ್ ಮಾಡಿರ್ಬೇಕು, 420 ಬರ್ತಾವ, 400 ಬರ್ತಾವ ಅಂತೇಳಿ ಯಾವ ಚಾಲೆಂಜ್ ಮೇಲೆ ಹೇಳ್ತಾರೆ ಇವರು. ಹಂಗಾದ್ರೆ ಏನಾರೇ ತಯಾರಿ ಮಾಡಿ ಇಟ್ಟಾರೇನ್ರಿ ಮತ್ತೆ? ಅದನ್ನು ವಿಚಾರ ಮಾಡ್ರಿ. ಅದರ ಸಲುವಾಗಿ ಉತ್ತರ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತೀರಾ ತೊಂದರೆ ಆಗೈತಿ. ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಸಹಿತ ನೀವು ನೋಡ್ರಿ, ಅಲ್ಲಿ ಉತ್ತರ ಭಾರತದಾಗ ಸಂಪೂರ್ಣ ಡ್ಯಾಮೇಜ್ ಆಗಿ ಮಕಾಡೆ ಮಲಗೈತಿ ಭಾರತೀಯ ಜನತಾ ಪಕ್ಷ. ಇವರು ಕೇವಲ IT BT CBIದವ್ರನ್ನ ಉಪಯೋಗ ಮಾಡಿಕೊಂಡು ಯಾರ್ಯಾರನ್ನ ಎಲ್ಲೆಲ್ಲಿ ಹಾಕಾಕತ್ತೀರಿ. ಈಗ ಕೇಜ್ರಿವಾಲನ ಜೈಲಿನಾಗ ಹಾಕಿದ ಭಾರಿ ಅನುಕಂಪ ಎಲೆ ಎದ್ದೈತಿ. ಕೇಜ್ರಿವಾಲನ ಬಗ್ಗೆನೂ ಭಾರತದಾಗ ಸಿಂಪತಿ ಐತ್ರಿ. ಆ ಎದುರಾಳಿ ಹೋಟ್ ಅವ್ರ ಪಕ್ಷ ಇರ್ಲಿಕ್ಕಂದ್ರೂ ಬೇರೆ ಪಕ್ಷಕ್ಕೆ ಆರಿಸಿ ಭಾರತೀಯ ಜನತಾ ಪಕ್ಷನ ಮೈನಸ್ ಮಾಡುವಂಥ ಇದೇ ಕರ್ನಾಟಕ ಅಲ್ಲ ಭಾರತದಲ್ಲಿರುವಾಗ ಮೋದಿಗೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋದು ಗ್ಯಾರಂಟಿ. ಅದರ ಸಲುವಾಗಿ ಮೋದಿ ರ್ಯಾಲಿಯಾಗ ನೋಡ್ರಿ ಜನ ಕೂಡುವಾರ್. ಮೋದಿ ಮುಖದ ಮೇಲೂ ಕಳೆ ಇಲ್ಲ, ಭಾಳ ನಗನಗತಾ ಕೈ ಮಾಡ್ತಿದ್ರು, ಭಾಳ ಗಂಭೀರದ ಭಾಷಣ ಮಾಡ್ತಿದ್ರು. ಆದರೆ ಇವತ್ತು ಅವರ ಭಾಷಣದಲ್ಲಿಯೂ ಗಡಸ್ತನ ಇಲ್ಲ, ಭಾಷಣದಲ್ಲಿಯೂ ಶಕ್ತಿ ತಾಕತ್ತಿಲ್ಲ. ಅಮಿತ್ ಶಾ ಅಂತೂ ಯಾವುದೇ ರ್ಯಾಲಿಯಲ್ಲಿ ಭಾಗವಹಿಸ್ತಾ ಇಲ್ಲ. ಅದೇ ಯೋಗಿನಾಥ ಆದಿ ಸಹಿತ ಎಲ್ಲಿಯೂ ಕಾಣ್ತಾ ಇಲ್ಲ. ಅವರಿಗೂ ಗೊತ್ತಾಗೈತಿ, ಇನ್ನು ನಾವು ಗಂಟ ಮೂಟೆ ಕಟ್ಕೊಂಡು ಇನ್ನು ಹೋಗೋ ಪರಿಸ್ಥಿತಿ ಬರ್ತೈತೋ. ಭಾರತದ ಪ್ರಜ್ಞಾವಂತ ಮತದಾರರು ರಾಜಕೀಯ ಬದಲಾವಣೆ ಮಾಡುವಲ್ಲಿ ಇದೇ ಶಕ್ತಿಯುತವಾಗಿ ಇನ್ನು ಯಾವ ತಯಾರಿ ಮಾಡ್ತಾರೆ ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ No. 1 News kannada, ಮತ್ತು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.